ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪತ್ತು ಐದು ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ಬಾಬನ ಸಮಾನ ದಯಾಹೃದಯಾಲೆ ದಯಾಹೃದಯ ಜೋಕುಲೆ ಮಾತೆರನ್ಲ ದುಕ್ಕೊರ್ದು ಬುಡ್ಪದು ಪತಿತೆರೆರ್ದು ಪಾವನ ಮಲ್ಪುನ ಸೇವೆ ಮಲ್ಪೆರು. ಪ್ರಶ್ನೆ: ಇಡೀ ಪ್ರಪಂಚದ ಬೇಡಿಕೆ ಒವ್ವಾದುಂಡು ಐನು ಬಾಬನ ವಿನಃ ಬೇತೆ ಏರ್ಲ ಪೂರ್ಣ ಮಲ್ಪೆರೆ ಸಾಧ್ಯ ಇಜ್ಜಿ? ಉತ್ತರ: ಶಾಂತಿ ಅಂಚನೆ ಸುಖ ತಿಕ್ಕೊಡು ಪನ್ಪುನನೆ ಇಡೀ ಪ್ರಪಂಚದ ಬೇಡಿಕೆಯಾದುಂಡು. ಸರ್ವ ಜೋಕುಲ್ನ ಬುಲಿಪುನಿಕೆ ಎಂದು ಬಾಬಾ ಬರ್ಪೆರು. ಬಾಬಾ ಬೇಹದ್ದುದ ಆರಾಯನೆರ್ದವರ ಅರೆಗ್ ಎನ್ನ ಜೋಕುಲು ಮಾತೆರ್ಲ ಎಂಚ ದುಕ್ಕೊರ್ದು ಸುಖವಾದುಪ್ಪೊಡು ಪನ್ಪುನ ಚಿಂತೆ ಉಂಡು. ಬಾಬಾ ತೆರಿಪೆರು ಜೋಕುಲೆ ಈ ಪರತು ಪ್ರಪಂಚ ಎನ್ನನೆ ಆದುಂಡು, ಮಾತ ಜೋಕುಲು ಎನ್ನಕುಲೇ ಆದುಲ್ಲೆರು. ಸರ್ವೆರೆನ್ಲ ದುಕ್ಕೊರ್ದು ಬುಡುಪೆರೆ ಬೈದೆ, ಇಂದೆನ್ಲ ಯಾನೆ ಪತಿತೆರೆರ್ದು ಪಾವನ ಮಲ್ಪೊಡು. ಓಂ ಶಾಂತಿ. ಬಾಬಾ ಜೋಕುಲೆನ್ ಪಾವನ ಮಲ್ತೊಂದುಲ್ಲೆರ್. ಆಯ್ನೆರ್ದವರ ಅಗತ್ಯವಾದ ಬಾಬನೊಟ್ಟಿಗೆ ಪ್ರೀತಿ ಉಪ್ಪೊಡಾಪುಂಡು. ಪರಸ್ಪರ ಸಹೋದರ ಸಹೋದರರ್ಲ ಪ್ರೀತಿ ಸರಿಯಾದುಂಡು. ಒರಿ ಬಾಬನ ಜೋಕುಲು ಪರಸ್ಪರ ಸಹೋದರ ಸಹೋದರ ಆದುಲ್ಲ. ಆಂಡ ಪಾವನ ಮಲ್ಪುನಾರ್ ಒರಿಯೇ ಬಾಬಾ ಆದುಲ್ಲೆರ್. ಆಯ್ನೆರ್ದವರ ಮಾತ ಜೋಕುಲೆಗ್ಲ ಒರಿ ಬಾಬನ ಮಿತ್ತ ಪ್ರೀತಿ ಉಪ್ಪುಂಡು. ಬಾಬಾ ತೆರಿಪೆರು ಜೋಕುಲೆ ಎನನ್ ಒರಿಯನೇ ನೆನಪು ಮಲ್ಪುಲೆ, ಇಂದು ಅಂತೂ ಸರಿ ಉಂಡು. ನಿಕುಲಂತೂ ಸಹೋದರ ಸಹೋದರರು ಪನ್ನಗ ಅವಶ್ಯವಾದ ಕ್ಷೀರ ಖಂಡವಾದುಪ್ಪರು. ಒರಿ ಬಾಬನ ಜೋಕುಲಾದುಲ್ಲರ್. ಆತ್ಮೊಡೆ ಏತೊಂಜಿ ಪ್ರೀತಿ ಉಪ್ಪುಂಡು. ನಿಕುಲು ದೇವತಾ ಪದವಿನ ಪ್ರಾಪ್ತಿ ಮಲ್ತೊನುವರಂದಿತ್ತಂಡ ಮಸ್ತ್ ಪ್ರೀತಿ ಉಪ್ಪೊಡಾಪುಂಡು. ಎಂಕುಲು ಆತ್ಮ ಸಹೋದರ ಸಹೋದರ ಆದುಲ್ಲ. ಬಾಬರ್ದು ಆಸ್ತಿನ ದೆತೊನೊಂದುಲ್ಲ. ಬಾಬನೆ ಬತ್ತದು ಕಲ್ಪದು ಕೊರ್ಪೆರು. ಏರು ತೆರಿಯೋನಕುಲಾದುಲ್ಲೆರೋ ಅಕುಲು ಇಂದು ಪಾಠಶಾಲೆ ಅತ್ತಂಡ ಮಸ್ತ್ ಮಲ್ಲ ವಿಶ್ವವಿದ್ಯಾಲಯವಾದುಂಡು ಪಂದು ತೆರಿಯೋನರು. ಬಾಬಾ ಮಾತೆರೆಗ್ಲ ದೃಷ್ಟಿ ಕೊರ್ಪೆರು ಅತ್ತಂಡ ನೆನಪು ಮಲ್ಪೆರು. ಬೇಹದ್ದುದ ಬಾಬನ ಇಡೀ ಪ್ರಪಂಚದ ಮನುಷ್ಯ ಮಾತ್ರ ಮಾತ ಆತ್ಮರು ನೆನಪು ಮಲ್ಪೆರು. ಪರತ್ ಅತ್ತಂಡ ಹೊಸ ಪ್ರಪಂಚ ಮಾತಲ ಬಾಬನನೇ ಆದುಂಡು. ಹೊಸ ಪ್ರಪಂಚ ಬಾಬನ ಆತಂಡ ಪರತ್ ಪ್ರಪಂಚಲ ಬಾಬನಾದುಂಡತ್ತೆ. ಬಾಬನೇ ಮಾತೆರೆನ್ಲ ಪಾವನ ಮಲ್ಪೆರು. ಈ ಪರತ್ ಪ್ರಪಂಚಲ ಎನ್ನನೇ ಆದುಂಡು. ಇಡೀ ಪ್ರಪಂಚದ ಮಾಲೀಕ ಯಾನೇ ಆದುಲ್ಲೆ. ಭಲೆ ಯಾನು ಹೊಸ ಪ್ರಪಂಚಡು ರಾಜ್ಯಭಾರ ಮಲ್ಪುಜಿ, ಆಂಡಲ ಅವು ಎನ್ನ ಆದುಂಡು. ಎನ್ನ ಜೋಕುಲು ಎನ್ನ ಈ ವಿಶಾಲ ಇಲ್ಲಲು ಮಸ್ತ್ ಸುಖವಾದುಲ್ಲೆರು. ಅಂಚನೆ ಐರ್ದು ಬೊಕ್ಕ ದುಃಖನ್ಲ ಪಡೆಪೆರು. ಇಂದು ಗೊಬ್ಬು ಆದುಂಡು. ಈ ಇಡೀ ಬೇಹದ್ದುದ ಪ್ರಪಂಚ ಎನ್ನ ಇಲ್ಲ ಆದುಂಡು. ಇಂದು ಮಸ್ತ್ ಮಲ್ಲ ನಾಟಕದ ಮಂಟಪವಾದುಂಡು. ಈ ಪೂರ್ಣ ಇಲ್ಲಲು ಎನ್ನ ಜೋಕುಲುಲ್ಲೆರು ಪಂದು ತೆರಿಯೊಂದೆರು. ಇಡೀ ಪ್ರಪಂಚನು ತೂಪೆರು. ಮಾತಲ ಚೈತನ್ಯವಾದುಂಡು. ಮಾತ ಜೋಕುಲು ಈ ಸಮಯಡು ದುಃಖಿಯಾದುಲ್ಲೆರು. ಆಯ್ನೆರ್ದವರ ಬಾಬಾ ಎನನ್ ಈ ಕೊಳಕು ದುಃಖಿ ಪ್ರಪಂಚೊರ್ದು ಶಾಂತಿದ ಪ್ರಪಂಚೊಗು ಲೆತೊಂದು ಪೋಲೆ ಶಾಂತಿ ದೇವ ಪಂದು ನಟ್ಟುವೆರು. ಬಾಬನೇ ನಟ್ಟುವೆರು. ಇಂಚ ದೇವತೆಲೆಗ್ ಪಣಿಯರೆ ಸಾಧ್ಯ ಇಜ್ಜಿ. ಮಾತೆರೆಗ್ಲ ಆ ಬಾಬಾ ಒರಿಯೇ ಆದುಲ್ಲೆರು.
ಅರೆಗ್ ಇಡೀ ಪ್ರಪಂಚದ ಚಿಂತೆ ಉಂಡು. ಇಂದು ಬೇಹದ್ದುದ ಇಲ್ಲಾದುಂಡು ಬಾಬಾ ತೆರಿಯೊಂದೆರ್. ಈ ಬೇಹದ್ದುದ ಇಲ್ಲಲ್ ಈ ಸಮಯಡ್ ಮಾತೆರ್ಲಾ ದುಃಖಿಯಾದುಲ್ಲೆರ್. ಆಯಿನೆಡ್ದಾವರ ಹೇ ದುಃಖ ಶಾಂತಿ ದೇವ ಸುಖ ದೇವ ಪಂದ್ ಲೆಪ್ಪುವೆರ್. ಈ ರಡ್ಡ್ ವಸ್ತುನು ನಟ್ಟೊಂದುಲ್ಲೆರತ್ತೆ. ಇತ್ತೆ ಅಂತೂ ನಿಕಲೆಗ್ ತೆರಿದುಂಡು ಎಂಕುಲು ಬೇಹದ್ದುದ ಬಾಬರ್ದ್ ದುಃಖದ ಅತ್ತಂಡ ಸುಖತ ಆಸ್ತಿನ್ ದೆತೊಂದುಲ್ಲ. ಬಾಬಾ ಬತ್ತುದು ಎಂಕ್ಲೆಗ್ ಸುಖನು ಕೊರ್ಪೆರ್, ಶಾಂತಿನ್ ಕೊರ್ಪೆರ್. ಬೇತೆ ಏರ್ಲ ಈ ಸುಖ ಶಾಂತಿನ್ ಕೊರ್ಪುನಕುಲು ಇಜ್ಜಿ. ಬಾಬಾಗ್ ಮಾತ್ರ ದಯೆ ಬರ್ಪುಂಡು. ಆರ್ ಬೇಹದ್ದುದ ಬಾಬಾ ಆದುಲ್ಲೆರ್. ನಿಕುಲು ಅಪವಿತ್ರರಾಪುನೆರ್ದಾವರ ದುಃಖಿಯಾದ್ ಬುಡ್ಪರ್. ಕಾಮ ಚಿತೆತ ಮಿತ್ತ್ ಕುಲ್ಲುದು ಪತಿತ ಆದ್ ಬುಡ್ ಬುಡ್ಪ. ವಾ ಬಾಬಾರ್ದ್ ಎಂಕುಲು ಇಂದೆನ್ ಪಡೆಯೊಂದುಲ್ಲ ಆ ಬಾಬಾನೇ ಮರೆತು ಬುಡ್ಪ. ನಿಕುಲೇ ಅಪ್ಪ ಅಮ್ಮ ಎಂಕ್ಲೆರ್ದ್ ಅಪಾರವಾಯಿನ ಸುಖ ಪ್ರಾಪ್ತಿಯಾಪುಂಡು ಪಂದ್ ಪದ್ಯೊನು ಸಮೇತ ಪನ್ಪೆರ್. ಐನೇ ಇತ್ತೆ ನಿಕುಲು ಪಡೆಯೊಂದುಲ್ಲರ್. ದಾಯೆ ಪಂಡ ಇತ್ತೆ ಅಪಾರ ದುಃಖ ಉಂಡು. ಇಂದು ತಮೋ ಪ್ರಧಾನ ಪ್ರಪಂಚವಾದುಂಡು. ವಿಷಯ ಸಾಗರರ್ದ್ ಮುರ್ಕೊಂದುಪ್ಪೆರ್. ಎಂಚಿನಲ ತೆರಿಯೊಂದಿಜ್ಜೆರ್. ಇತ್ತೆ ನಿಕ್ಲೆಗ್ ತಿಳುವಳಿಕೆ ಬೈದುಂಡು ಇಂದು ರೌರವ ನರಕವಾದುಂಡು. ಬಾಬಾ ಜೋಕ್ಲೆನ್ ಕೇನುವೆರ್, ಇತ್ತೆ ನಿಕುಲು ನರಕವಾಸಿಲೋ ಅತ್ತುಂಡ ಸ್ವರ್ಗವಾಸಿಲೋ? ಏರಾಂಡಲ ದೇಹ ಬುಡಿಯೆರ್ಡ ತಕ್ಷಣ ಸ್ವರ್ಗಸ್ಥೆರ್ ಪಂದ್ ಪಂಡುದು ಬುಡ್ಪೆರ್. ಪಂಡ ಮಾತ ದುಃಖೊರ್ದು ದೂರ ಆಯೆರ್ಡ ಐರ್ದ್ ಬೊಕ್ಕ ಅಕ್ಲೆಗ್ ನರಕದ ವಸ್ತುನು ದಾಯೆಗ್ ತಿನ್ಪವರ್? ಇಂದೆನ್ ತೆರಿಯೊಂದಿಜೆರ್. ಬಾಬಾ ಬತ್ತುದು ಸ್ವರ್ಗನು ಸ್ಥಾಪನೆ ಮಲ್ಪೆರ್. ನಿಕುಲು ಜೋಕ್ಲೆಗ್ ರಾಜಯೋಗನು ಕಲ್ಪವೆರ್. ಬಾಬಾ ತೆರಿಪವೆರ್, ಮಧುರ ಜೋಕುಲೆ ಯಾನ್ ನಿಕಲೆಗ್ ಈ ಜ್ಞಾನೊನು ಪನ್ಪೆ. ಎನಡನೆ ಈ ಜ್ಞಾನ ಉಂಡು. ಯಾನ್ ಜ್ಞಾನ ಸಾಗರ ಆದುಲ್ಲೆ, ಶಾಸ್ತ್ರದ ಅಥಾರಿಟಿ ಪಂದ್ ಪನ್ಪೆರ್. ಆಂಡ ಆ ಶಾಸ್ತ್ರನು ಬರೆತಿಪ್ಪುನಾರ್ಲ ಆತ್ಮಲೇ ಆದುಲ್ಲೆರ್ ಪಂದ್ ತೆರಿಯೊಂದಿಜೆರ್. ಬಾಬಾನೇ ತೆರಿಯೊಂದಿಜೆರ್. ಬಾಬಾ ವಿಶ್ವದ ಮಾಲೀಕ ಆದ್ ಮಲ್ಪುವೆರ್. ಅರೆನೇ ಕಲ್ಲು ಮುಳ್ಳು ಮಾತೆಟ್ಲ ಉಲ್ಲೆರ್ ಪಂದ್ ಪಂಡುದು ಬುಡ್ಪೆರ್. ವ್ಯಾಸ ಭಗವಂತೆ ಎಂಚಿನ ಮಾತ ಪಾತೆರೊನು ಬರೆದು ಬುಡ್ತೆರ್. ಮನುಷ್ಯರಿಗಂತೂ ಒಂತೆಲ ಗೊತ್ತುಜ್ಜಿ. ಸಂಪೂರ್ಣ ಬಿಕಾರಿಯಾದ್ ಪರಸ್ಪರ ಲಡಾಯಿ ಮಲ್ತೊಂದುಪ್ಪೆರ್. ಬಾಬಾ ರಚಯಿತ ಅಂಚನೆ ರಚನೆದ ಆದಿ ಮಧ್ಯ ಅಂತ್ಯನು ಏರ್ಲ ತೆರಿಯೊಂದಿಜೆರ್. ಬಾಬಾ ಅಂಚನೆ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಪವೆರ್. ಬೇತೆ ಏರ್ಲ ತೆರಿಪಾಯೆರೆ ಸಾಪುಜಿ. ನಿಕುಲು ಏರೆನಾಂಡಲ ಕೇನ್ಲೆ, ಏರೆನ್ ಏರೆನ್ ನಿಕುಲು ಈಶ್ವರ ಭಗವಾನ್ ರಚಯಿತ ಪಂದ್ ಪನ್ಪರ್ ಅರೆನ್ ನಿಕುಲು ತೆರಿಯೊಂದರ? ಈಶ್ವರನ್ ಕಲ್ಲುಡು ಮುಳ್ಳುಡುಲ ಉಲ್ಲೆರ್ ಪಂದ್ ಪನ್ಪುನವು ತೆರಿಯೊಂದಾನೆ. ಸುರುಕು ನಿಕ್ಲೆನ್ ನಿಕುಲು ತೆರಿಯೊನ್ಲೆ. ಮನುಷ್ಯರು ತಮೋ ಪ್ರಧಾನ ಆದುಪ್ಪುನೆರ್ದಾವರ ಪ್ರಾಣಿ ಇಂಚಿನವು ಮಾತಲ ತಮೋ ಪ್ರಧಾನವಾದುಂಡು. ಮನುಷ್ಯರು ಸತೋ ಪ್ರಧಾನ ಆದುಪ್ಪುನಗ ಮಾತೆರ್ಲ ದುಃಖಿಯಾದುಲ್ಲೆರ್. ಎಂಚ ಮನುಷ್ಯರು ಐತಲೆಕನೆ ವಸ್ತುಲುಪ್ಪುಂಡು. ಶ್ರೀಮಂತೆರ್ ಉಪಯೋಗ ಮಲ್ಪುನ ವಸ್ತುಲ ಸಹ ಮಸ್ತ್ ಎಡ್ಡೆ ಆದುಂಡು. ಆಹಾ ನಿಕುಲಂತೂ ಸಂಪೂರ್ಣ ಸುಖಿ ಬೊಕ್ಕ ವಿಶ್ವದ ಮಾಲೀಕ ಆದುಪ್ಪರು.
ಅಪಗ ನಿಕಲ್ನ ಕೈತಲುಪ್ಪುನ ಪ್ರತಿಯೊಂಜಿ ವಸ್ತುಲ ಸುಖದಾಯಿ ಆದುಪ್ಪುಂಡು. ಅಲ್ಪ ದುಃಖದಾಯಿ ವಸ್ತುಲು ಒವುಲ ಇಜ್ಜಿ. ಈ ನರಕ ಕೊಳಕು ಪ್ರಪಂಚವಾದುಂಡು. ಬಾಬಾ ಬತ್ತುದು ತೆರಿಪವೆರು ಭಗವಂತೆ ಒರಿಯೇ ಆದುಲ್ಲೆರ್. ಆರೇ ಪತಿತ ಪಾವನೆಲ ಆದುಲ್ಲೆರ್. ಸ್ವರ್ಗದ ಸ್ಥಾಪನೆ ಮಲ್ಪೆರು. ಸರ್ವಗುಣ ಸಂಪನ್ನ ಪಂದ್ ದೇವತೆಲ್ನ ಮಹಿಮೆನ್ ಮಲ್ಪೆರು. ಮಂದಿರೊಲೆಗ್ ಪೋದು ದೇವತೆಲ್ನೊಟ್ಟಿಗೆ ಹೋಲಿಕೆ ಮಲ್ತೊಂದು ನಿಕ್ಲೆನ್ ನಿಂದನೆ ಮಲ್ಪೆರು. ಪಂಡ ಅಕ್ಲೆನಕುಲು ನಿಂದನೆ ಮಲ್ತೊನುವೆರು. ದಾಯೆ ಪಂಡ ಮಾತೆರ್ಲ ಭ್ರಷ್ಟಾಚಾರಿ ಆದುಲ್ಲೆರ್. ಶ್ರೇಷ್ಠಾಚಾರಿ ಸ್ವರ್ಗವಾಸಿ ಅಂತೂ ಈ ಲಕ್ಷ್ಮೀನಾರಾಯಣರಾದುಲ್ಲೆರ್. ಐರ್ದ ಅಕ್ಲೆಗ್ ಮಾತೆರ್ಲ ಪೂಜೆ ಮಲ್ಪೆರು. ಸನ್ಯಾಸಿಲು ಸಹ ಮಲ್ಪೆರು. ಸತ್ಯಯುಗಟು ಈ ರೀತಿಯಾದುಪ್ಪುಜಿ. ನಿಕಲ್ನವು ಬೇಹದ್ದುದ ಸನ್ಯಾಸವಾದುಂಡು. ಬೇಹದ್ದುದ ಬಾಬಾ ಬತ್ತುದು ಬೇಹದ್ದುದ ಸನ್ಯಾಸನು ಮಲ್ಪವೆರು. ಅವು ಹಠಯೋಗ ಹದ್ದುದ ಸನ್ಯಾಸವಾದುಂಡು. ಅವು ಬೇತೆ ಧರ್ಮವಾದುಂಡು. ಬಾಬಾ ತೆರಿಪಾಯೆರು ನಿಕುಲು ನಿಕಲ್ನ ಧರ್ಮನು ಮರೆತುದು ಏತೊಂಜಿ ಧರ್ಮನು ಸೇರ್ದು ಬಿಡ್ತಾರೆ. ತಮ್ಮ ಭಾರತನ ಹಿಂದೂಸ್ತಾನ ಪಂದ್ ಪುದರ್ ದೀತರ್. ಹಿಂದೂ ಧರ್ಮ ಪಂದ್ ಪುದರ್ ಪುದರ್ ದೀದ್ ಬಿಡ್ತಾರೆ. ವಾಸ್ತವಡ್ ಹಿಂದೂ ಧರ್ಮನು ಏರ್ಲ ಸ್ಥಾಪನೆ ಮಲ್ತಿಜೆರ್. ಮುಖ್ಯ ನಾಲ್ ಧರ್ಮಲುಂಡು ದೇವಿ ದೇವತಾ, ಇಸ್ಲಾಮಿ, ಬೌದ್ಧ ಬೊಕ್ಕ ಕ್ರಿಶ್ಚಿಯನ್. ನಿಕ್ಲೆಗ್ ಗೊತ್ತುಂಡು ಇತ್ತೆ ಇಡೀ ಪ್ರಪಂಚ ದ್ವೀಪವಾದುಂಡು. ಇಂದೆಟ್ ರಾವಣ ರಾಜ್ಯ ಉಂಡು. ರಾವಣನ ತೂವೊಂದುಲ್ಲರ. ಆ ರಾವಣನ್ ಪದೇ ಪದೇ ಪೊತ್ತವೆರ್. ಈ ರಾವಣೆ ಮಾತೆರ್ದಲ ಪರತ್ ಶತ್ರುವಾದುಲ್ಲೆ. ಎಂಕುಲು ರಾವಣನ ದಾಯೆಗ್ ಪೊತ್ತವ ಪಂದುಲ ಸಹ ತೆರಿಯೊಂದಿಜೆರ್. ಉಂಬೆ ಏರ್ ಪನ್ಪುನ ತಿಳುವಳಿಕೆ ಬೋಡತ್ತೆ. ಉಂಬೆನ್ ಏಪೊಗ್ಲ ಪೊತ್ತವೊಂದು ಬೈದೆ ಪರಂಪರೆರ್ದ್ ಪಂದ್ ತೆರಿಯೊಂದೆರ್. ಅರೆ ಆ ಪರಂಪರೆಗ್ಲ ಲೆಕ್ಕಾಚಾರ ಬೋಡತ್ತೆ. ನಿಕ್ಲೆನ್ ಏರ್ ಏರ್ಲ ತೆರಿಯೊಂದಿಜೆರ್. ನಿಕುಲು ಬ್ರಹ್ಮನ ಜೋಕುಲಾದುಲ್ಲರ್. ನಿಕ್ಲೆನ್ ನಿಕುಲು ಏರ್ನ ಜೋಕುಲು ಪಂದ್ ಏರಾಂಡಲ ಕೇಂಡೆರಡಾರೆ ಎಂಕುಲು ಬ್ರಹ್ಮಕುಮಾರ ಕುಮಾರಿಯರು ಬ್ರಹ್ಮನ ಜೋಕುಲಾದುಲ್ಲ. ಬ್ರಹ್ಮ ಏರ್ನ ಬಾಲೆ ಆದುಲ್ಲೆ? ಶಿವಬಾಬನ ಬಾಲೆ. ಎಂಕುಲು ಆರ್ನ ಪುಲ್ಯಲ್ಲಾದುಲ್ಲ. ಮಾತ ಆತ್ಮಲು ಅಕಲೆಗ್ ಜೋಕುಲಾದುಲ್ಲೆರ್. ಕುಡ ಶರೀರಡು ಸುರುಕು ಬ್ರಾಹ್ಮಣರಾಪೆ ಪ್ರಜಾಪಿತ ಉಲ್ಲೆರತ್ತೆ. ಈತೊಂಜಿ ಪ್ರಜೆಕ್ಲೆನ್ ಎಂಚ ರಚನೆ ಮಲ್ಪೊಡಾಂಡ್ ಇಂದೆನ್ ನಿಕುಲು ತೆರಿಯೊಂದರ್. ಇಂದು ದತ್ತು ದೆತೊನುನಾದುಂಡು. ಶಿವಬಾಬಾ ಬ್ರಹ್ಮನ ಮೂಲಕ ದತ್ತು ದೆತೊನುವೆರ್. ಮೇಳ ನಡಪುಂಡು. ವಾಸ್ತವಡ್ ಈ ಮೇಳ ಒಲ್ಪ ಬ್ರಹ್ಮಪುತ್ರ ಸುದೆ ಪಂಡ ಮಲ್ಲ ಸುದೆ ಸಾಗರಡ್ ಪೋದು ಸೇರುಂಡೋ ಅಲ್ಪ ನಡ ನಡಪೊಡಾಪುಂಡು. ಆ ಸಂಗಮೊಡು ಮೇಳ ನಡಪೊಡಾಪುಂಡು. ಈ ಮೇಳ ಮುಲ್ಪನೆಂಡು. ಬ್ರಹ್ಮಲ ಸಹ ಕುಲ್ದೆರ್. ಆರ್ಲ ಎಂಕಲ್ನ ಅಪ್ಪ ಆದುಲ್ಲೆರ್. ಅಂಚನೆ ಹಿರಿಯ ಅಪ್ಪೆ ಬೇರೆ ಬ್ರಹ್ಮ ಆದುಲ್ಲೆರ್ ಪಂದ್ ನಿಕ್ಲೆಗ್ ತೆರಿದುಂಡು. ಆಂಡ ಪುರುಷಾದುಪ್ಪುನೆರ್ದಾವರ ಮಮ್ಮನ್ ಮಾತೆರ್ನ ಪಾಲ ಪಾಲನೆಗಾದ್ ನಿಮಿತ್ತ ಮಲ್ಪೊಡಾಂಡ್. ಬಾಬಾ ತೆರಿಪಾವೆರ್ ಯಾನ್ ನಿಕ್ಲೆಗ್ ಸದ್ಗತಿ ಕೊರ್ಪೆ. ಆ ದೇವತೆಲ್ನ ಡಬಲ್ ಹಿಂಸೆಕಾದುಲ್ಲೆರ್. ದಾಯೆ ಪಂಡ ಅಲ್ಪ ರಾವಣೆ ಪೂಜೆ ಪಂದ್ ನಿಕ್ಲೆಗ್ ತೆರಿದುಂಡು. ಭಕ್ತಿದ ರಾತ್ರಿಯಾದುಂಡು, ಜ್ಞಾನ ಪಗೆಲಾದುಂಡು. ಜ್ಞಾನ ಸಾಗರ ಬಾಬಾ ಒರಿಯೇ ಆದುಲ್ಲೆರ್. ಅರೆಗಾದ್ ಸರ್ವವ್ಯಾಪಿ ಪಂದ್ ಪಂಡ್ದ್ ಬಿಡ್ತೆರ್. ಬಾಬನೆ ಬತ್ತುದು ಜೋಕುಲೆಗ್ ತೆರಿಪಾವೆರ್. ಶಿವ ಭಗವಾನ್ ವಾಚ ಉಂಡತ್ತೆ. ಶಿವ ಜಯಂತಿನ ಆಚರಣೆ ಮಲ್ಪೆರ್. ಅವಶ್ಯವಾದಾರ್ ಏರ್ಡಾಂಡಲ ಬರ್ಪೆರ್. ಯಾನ್ ಪ್ರಕೃತಿದ ಆಧಾರ ದೆತೊನೊಡಾಪುಂಡು ಪಂದ್ ಪಂತೆರ್. ಯಾನ್ ಒವ್ವೇ ಎಲ್ಯ ಬಾಲೆದ ಆಧಾರೊನು ದೆತೊನುಜೆ. ಕೃಷ್ಣೆ ಬಾಲೆ ಆದುಲ್ಲೆ ಅತ್ತೆ. ಯಾನ್ ಅಂತೂ ಕೃಷ್ಣನ ಮಸ್ತ್ ಜನ್ಮದ ಅಂತ್ಯೊಡು ಐಟ್ ಆರ್ನ ವಾನಪ್ರಸ್ಥ ಸ್ಥಿತಿಟ್ ಪ್ರವೇಶ ಮಲ್ಪುವೆ. ವಾನಪ್ರಸ್ಥ ಸ್ಥಿತಿರ್ದ್ ಬೊಕ್ಕ ಮನುಷ್ಯೆರ್ ಭಗವಂತನ ಸ್ಮರಣೆ ಮಲ್ಪುವೆರ್. ಆಂಡ ಭಗವಂತನೇ ಯಥಾರ್ಥವಾದ್ ಏರ್ಲ ತೆರಿಯೊಂದಿಜೆರ್. ಆಯಿನೆಡ್ದಾವರ ಬಾಬಾ ತೆರಿಪಾವೆರ್, ಯದ ಯದಾ ಹಿ ಧ ಯಾನ್ ಭಾರತೊಡೆ ಬರ್ಪೆ. ಭಾರತದ ಮಹಿಮೆ ಅಪರಮಪಾರವಾದುಂಡು. ಮನುಷ್ಯರೆನ್ ತೂಲೆ ಏತೊಂಜಿ ದೇಹದ ಅಹಂಕಾರ ಉಂಡು. ಯಾನ್ ಇಂಚಿನ ಆದುಲ್ಲೆ, ಯಾನ್ ಇಂದು ಆದುಲ್ಲೆ. ಬಾಬಾ ಬತ್ತುದು ನಿಕ್ಲೆನ್ ದೇಹಿ ಅಭಿಮಾನಿ ಆದ್ ಮಲ್ಪುವೆರ್. ಮಧುರಾತಿ ಮಧುರ ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬಾ ಕುಲ್ದು ಮಾತ ರಹಸ್ಯನ್ ತೆರಿಪಾವೆರ್. ಇಂದು ಪರತ್ ಪ್ರಪಂಚವಾದುಂಡು. ಸತ್ಯಯುಗ ಪೊಸ ಪ್ರಪಂಚವಾದುಂಡು. ಸತ್ಯಯುಗಟು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತುಂಡು. ಇಂದು ಐನು ಸಾವಿರ ವರ್ಷದ ಪಾತೆರ ಆದುಂಡು. ಆಂಡ ಶಾಸ್ತ್ರೊಡು ವ್ಯಾಸನ ಪುದರ್ನ್ ಬರೆದು ಕಲ್ಪದ ಆಯಸ್ಸುನು ಲಕ್ಷಾಂತರ ಸಾವಿರಾರು ವರ್ಷಲು ಪಂದ್ ಪಂಡ್ದ್ ಬಿಡ್ತೆರ್. ವಾಸ್ತವಡು ಕಲ್ಪದ ಆಯಸ್ಸು ಐನು ಸಾವಿರ ವರ್ಷ ಆದುಂಡು. ಮನುಷ್ಯರು ಸಂಪೂರ್ಣ ಅಜ್ಞಾನ ಕುಂಭಕರ್ಣನ ನಿದ್ರೆಡ್ ಜೈದೆರ್. ಇತ್ತೆ ಈ ನಿಕಲ್ನ ಪಾತೆರೊನು ಏರಾಂಡಲ ಕೇಂಡೆರಡ ತೆರಿಯೊಂಟ್ರೆ ಆಪುಜಿ. ಆಯಿನೆಡ್ದಾವರ ಬಾಬಾ ತೆರಿಪಾವೆರ್, ಯಾನ್ ಎನ್ನ ಜೋಕುಲ್ನೊಟ್ಟಿಗೆ ಪಾತೆರುವೆ. ಭಕ್ತಿನ್ಲ ಸಹ ನಿಕುಲೇ ಸುರು ಮಲ್ಪರು. ನಿಕುಲೆಗ್ ನಿಕುಲೇ ನಷ್ಟ ಮಲ್ತೊಂದರ್. ಬಾಬಾ ನಿಕುಲೆನ್ ಪೂಜ್ಯಾದ್ ಮಲ್ತುದೆರ್. ಐರ್ದ್ ಬೊಕ್ಕ ನಿಕುಲು ಪೂಜಾರಿಯಾದ್ ಬುಡ್ತಾರ್. ಇಂದು ಸಹ ಗೊಬ್ಬು ಆದುಂಡು. ನಿಕುಲು ಮನುಷ್ಯರ್ನ ಮನಸ್ಸು ಮೃದುವಾದ್ ಉಪ್ಪುನೆರ್ದಾವರ ಗೊಬ್ಬುನು ತೂವೊಂದು ಬುಲಿಪೆರೆಗ್ ಸುರು ಮಲ್ಪರು. ಬಾಬಾ ತೆರಿಪಾವೆರ್, ಏರ್ ಬುಲಿಪೆರೋ ಅಕುಲು ಕಳೆವೊನುವೆರ್. ಸತ್ಯಯುಗಟು ಬುಲಿಪುನ ಪಾತೆರ ಉಪ್ಪುಜಿ. ಬುಲಿಪೆರೆ ಬಲ್ಲಿ ಪಂದ್ ಬಾಬಾ ಮುಲ್ಪ ತೆರಿಪಾವೆರ್. ದ್ವಾಪರ ಕಲಿಯುಗಟು ಬುಲಿಪೆರ್. ಸತ್ಯಯುಗಟು ಏಪಲ ಬುಲಿಪುಜೆರ್. ಅಂತ್ಯೊಡು ಏರೆಗ್ಲಾ ಬುಲಿಪೆರೆ ಅವಕಾಶ ಉಪ್ಪುಜಿ. ಆಕಸ್ಮಿಕವಾದ್ ಸೈಪೆರ್. ಅಯ್ಯೋ ರಾಮ ಪಂದ್ ಸಹ ಪನಿಯರೆ ಆಪುಜಿ. ವಿನಾಶ ಆ ರೀತಿ ಆಪುಂಡು. ಒಂತೆಲ ದುಃಖ ಆದುಪ್ಪುಜಿ. ದಾಯೆ ಪಂಡ ಆಸ್ಪತ್ರೆ ಇಂಚಿನವುಲು ಉಪ್ಪುಜಿ. ಆಯಿನೆಡ್ದಾವರ ಅಂಚಿನ ವಸ್ತುಲೆನೆ ಮಲ್ತೊಂದುಪ್ಪೆರ್. ಬಾಬಾ ತೆರಿಪಾವೆರ್, ರಾವಣನ ಮಿತ್ತ್ ಜಯ ಪಡೆಯರೆ ನಿಕಲ್ನ ಮಂಗನ ಸೈನ್ಯೊನು ಯಾನ್ ದೆತೊನೊಂದುಲ್ಲೆ. ಇತ್ತೆ ನಿಕಲೆಗ್ ಬಾಬಾ ರಾವಣನ ಮಿತ್ತ್ ಎಂಚ ವಿಜಯ ಆವೊಡು ಪಂದ್ ಅಪಾಯ ಸಾರಿ ಉಪಾಯ ತೆರಿಪಾವೆರ್. ಮಾತಾ ಸೀತೆಯರನ್ನು ರಾವಣನ ಬಂಧನೊಡ್ದು ಬುಡ್ಪಾವೊಡು. ಇಂದು ಮಾತಲ ತೆರಿಯುನಂಚಿನ ಪಾತೆರ ಆದುಂಡು. ಭಗವಾನ್ ವಾಚ ಬಾಬಾ ಜೋಕುಲೆಗ್ ಪನ್ಪೆರ್, here no evil. ವಾ ಪಾತೆರೊಡ್ದು ನಿಕ್ಲೆಗ್ ಲಾಭ ಇಜ್ಜೋ ಅಂಚಿನ ಪಾತೆರೊಡ್ದು ನಿಕಲ್ನ ಕೆಬಿಕುಲೆನ್ ಮುಚ್ಚೊನ್ಲೆ. ಇತ್ತೆ ನಿಕಲೆಗ್ ಶ್ರೀಮತ ತಿಕ್ಕುಂಡು. ನಿಕುಲೇ ಶ್ರೇಷ್ಠಾತಿ ಶ್ರೇಷ್ಠ. ಇಜ್ಜಿ ಪಂದ್ ಇತ್ತುಂಡ ಶ್ರೀ ಶ್ರೀ ಪಂದ್ ಬಿರುದುನು ಮಾತೆರೆಗ್ಲಾ ಕೊರ್ತೆರ್. ಎಡ್ಡೆ ವಿಷಯ. ಕುಡ ಬಾಬಾ ತೆರಿಪಾವೆರ್, ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬಾನ ನೆನಪು ಮಲ್ಪುಲೆ. ಇಂದು ಏತೊಂಜಿ ಅದ್ಭುತವಾಯಿನ ಸೋಲು ಗೆಲುವುದ ಬೇಹದ್ದುದ ನಾಟಕವಾದುಂಡು. ಐನ್ ಬಾಬಾನೆ ತೆರಿಪಾವೆರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತಾ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ್ ಆತ್ಮಿಕ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ್ ಮುಖ್ಯ ಸಾರ. ಒಂಜಿ. ಬಾಬನ ಸಮಾನ ದಯಾಹೃದಯ ಆವೊಡು. ಮಾತೆರೆನ್ಲ ದುಃಖೊರ್ದು ಬುಡ್ಪದ್ ಪಾವನ ಮಲ್ಪುನ ಸೇವೆ ಮಲ್ಪೊಡು. ಪಾವನ ಆಯೆರೆ ಒರಿ ಬಾಬನೊಟ್ಟಿಗೆ ಮಸ್ತ್ ಮಸ್ತ್ ಪ್ರೀತಿನ್ ದೀವೊಡು. ಬಾಬಾ ತೆರಿಪಾವೆರ್ ಏರ್ ಬುಲಿಪೆರ್ ಅಕುಲು ಕಳೆವೊನುವೆರ್. ಆಯಿನೆಡ್ದಾವರ ಎಂಚಿನ ಪರಿಸ್ಥಿತಿಡ್ಲಾ ಬುಲಿಪೆರೆ ಬಲ್ಲಿ. ವರದಾನ. ಸ್ವಯಂದ ರಾಜ್ಯದ ಮೂಲಕ ತನ್ನ ಸಖಿಯೆರೆಗ್ ಸ್ನೇಹಿ ಸಹಯೋಗಿಯಾಪುನಂಚಿನ ಮಾಸ್ಟರ್ ದಾತಾ ಭವ. ರಾಜ ಪಂಡ ದಾತ. ದಾತಗ್ ಪನ್ಪುನ ಅತ್ತುಂಡ ಕೇನುನ ಅಗತ್ಯವಿಜ್ಜಿ. ಸ್ವಯಂ ಪ್ರತಿಯೊರಿ ರಾಜರೆಗುಲ ತಮ್ಮ ಸ್ನೇಹದ ಉಡುಗೊರೆಯನ್ನು ಅರ್ಪಣೆ ಮಲ್ಪೆರ್. ನಿಕುಲ ಸಹ ಸ್ವಯಂನ ಮಿತ್ತ್ ರಾಜ್ಯ. ಅಪಗ ಪ್ರತಿಯೊರ್ಲ ನಿಕಲ್ನ ಎದುರುಡು ಸಹಯೋಗದ ಉಡುಗೊರೆನ್ ಅರ್ಪಣೆ ಮಲ್ಪುವೆರ್. ಏರೆಗ್ ಸ್ವಯಂದ ಮಿತ್ತ್ ರಾಜ್ಯ ಉಂಡು ಅಕಲ್ನ ಎದುರುಡು ಲೌಕಿಕ ಅಲೌಕಿಕ ಜೊತೆಗಾರರು ಜಿ ಹಾಜಿರ್ ಜಿ ಹಜೂರ್ ಹಾಂ ಜಿ ಪಂದ್ ಪನೊಂದು ಸ್ನೇಹಿ ಸಹಯೋಗಿಯಾದುಪ್ಪೆರ್. ಪರಿವಾರೊಡು ಏಪಲ ಆದೇಶ ನಡಪವೊಡ್ಚಿ. ನಿಕಲ್ನ ಕರ್ಮೇಂದ್ರಿಯೊನು ಆದೇಶದ ಅನುಸಾರ ದೀವೊನ್ನಗ ನಿಕಲ್ನ ಮಾತ ಜೊತೆಗಾರೆರ್ಲ ಸಹ ಸ್ನೇಹಿ ಸಹಯೋಗಿಯಾದುಪ್ಪೆರ್. ಸ್ಲೋಗನ್. ಸರ್ವ ಪ್ರಾಪ್ತಿದ ಸಾಧನಲು ಇತ್ತುಂಡಲ ಸಹ ವೃತ್ತಿರ್ದ್ ಉಪರಾಮ ಆದುಪ್ಪುನೆಗ್ ಪನೊಡಾಪುಂಡು ವೈರಾಗ್ಯ ವೃತ್ತಿ. ಅಚ್ಚ ಓಂ ಶಾಂತಿ.